ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ನಾಗದೇನಹಳ್ಳಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ 76ನೇ ಗಣರಾಜ್ಯೋತ್ಸವ ದಿನಾಚರಣೆ ಆಚರಿಸಲಾಯಿತು. ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ನಾಗದೇನಹಳ್ಳಿ ಕಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ 76ನೇ ಗಣರಾಜ್ಯೋತ್ಸವ ಸರಳವಾಗಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಮುನಿಯಪ್ಪ, ಸದಸ್ಯರಾದ ಮಂಜುನಾಥ್ ಉಪಸ್ಥಿತಿಯಲ್ಲಿ ಮುಖ್ಯ ಅತಿಥಿಗಳಾಗಿ ಚಿಂತಾಮಣಿ ತಾಲೂಕು ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಅಧ್ಯಕ್ಷರು ಹಾಗೂ ಬಿಜೆಪಿ ಒಬಿಸಿ ಗ್ರಾಮಾಂತರ ಅಧ್ಯಕ್ಷರಾದ ಎನ್ಎಸ್ ಅನಿಲ್ ಕುಮಾರ್ ಅವರು ಆಗಮಿಸಿ ಗಣರಾಜ್ಯೋತ್ಸವದ ಮಹತ್ವದ ಬಗ್ಗೆ ಮಕ್ಕಳಿಗೆ ತಿಳಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಶಾಲೆಯ ಶಿಕ್ಷಕಿಯಾದ ಉಮಾದೇವಿ ಮತ್ತು ಸತ್ಯನಾರಾಯಣ ಮೂರ್ತಿ, ಪವನ್, ಕಾರ್ತಿಕ್ ಹಾಗೂ ನಾಗದೇನಹಳ್ಳಿ ಗ್ರಾಮಸ್ಥರು, ಮಕ್ಕಳು ಹಾಜರಿದ್ದರು.
ಅಂಗವಾಗಿ ನಾಗದೇನಹಳ್ಳಿಯ ಕಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ನಾವು ಅತ್ಯಂತ ವಿಜೃಂಭಣೆಯಾಗಿ ಮತ್ತು ಸಂತೋಷದಿಂದ ಸಡಗರದಿಂದ ಆಚರಣೆ ಮಾಡಿದ್ದೀವಿ. ಇಲ್ಲಿ ಎಲ್ಲ ವಿದ್ಯಾರ್ಥಿಗಳು ಮತ್ತು ಇಲ್ಲಿನ SDMA ಅಧ್ಯಕ್ಷರು ಮತ್ತು ಸದಸ್ಯರು ಮತ್ತು ಅಧ್ಯಾಪಕರು ಎಲ್ಲ ತುಂಬ ಸೊಗಸಾಗಿ ಮಾಡಿದ್ದಾರೆ ಗಣರಾಜ್ಯೋತ್ಸವನ. ಇಲ್ಲಿ ನಮ್ಮ ಪ್ರಾಥಮಿಕ ಶಾಲೆಯ ಮಕ್ಕಳು ತುಂಬ ಖುಷಿಯಿಂದ ನಮ್ಮ ಗಣರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಸಂತೋಷ ಮತ್ತು ಸಡಗರ ಆನಂದದಿಂದ ಭಾರತವೆಲ್ಲವೂ ಗಣರಾಜ್ಯೋತ್ಸವದ ಹಬ್ಬವನ್ನು ಆಚರಿಸುತ್ತಾ, ಇದು ರಾಷ್ಟ್ರೀಯ ಹಬ್ಬವಾಗಿರೋದ್ರಿಂದ ನಮ್ಮ ಈ ನಾಲ್ಕು ಮಾತು ಮತ್ತು ಇಲ್ಲಿ ಬಂದು ಆಗಮಿಸಲು ನಮಗೆ ಅವಕಾಶ ಕೊಟ್ಟ ನಮ್ಮ ಕಿರಿಯ ಪ್ರಾಥಮಿಕ ಶಾಲೆ ನಾಗದೇನಹಳ್ಳಿಯವರಿಗೂ ಮತ್ತು ನಮ್ಮ ಅಧ್ಯಾಪಕರಿಗೂ, ಅಧ್ಯಕ್ಷರಿಗೂ, ಸದಸ್ಯರಿಗೂ ನಮ್ಮ ವಂದನೆಗಳು.
ನೀವೆಲ್ಲ ಹೋಗಿ ಮನೆಯಲ್ಲಿ ಎತ್ಬಿಟ್ಟು ತಟ್ಟೆಯಲ್ಲಿ ಎತ್ಕೊಂಡು.